ಅತಿ ಕಡಿಮೆ ಬೆಲೆಯಲ್ಲಿ ಮಾರುತಿ ಸುಜುಕಿ ಸ್ವಿಫ್ಟ್ ಮಾರಾಟಕ್ಕೆ ಬಂದಿದೆ ಇದು ಎರಡು ಸಾವಿರದ ಹತ್ತೊಂಬತ್ತನೇ ಮೋಡಲ್ ಆಗಿದ್ದು ನಮ್ಮ ವೀಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ ಅದಕ್ಕೋಸ್ಕರ ನಮ್ಮ ವೀಡಿಯೋನ ಕೊನೆ ತನಕ ನೋಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಈ ಗಾಡಿಯ ಮಾಹಿತಿಗಾಗಿ ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ ಅದಕ್ಕಿಂತ ಮುಂಚೆ ಈ ಅನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ ಯಾಕೆಂದರೆ ನಮ್ಮ ಚಾನಲಲ್ಲಿ ನಿಮಗೆ ಎಲ್ಲ ಥರದ ಗಾಡಿಗಳ ಮಾಹಿತಿಯು ದೊರಕುತ್ತದೆ ಅದಕ್ಕೋಸ್ಕರ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ ಮತ್ತು ಯಾವುದೇ ಥರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ ಅದಕ್ಕೋಸ್ಕರ ನೀವೇ ಡೈರೆಕ್ಟ್ ಹೋಗಿ ಗಾಡಿಯನ್ನು ನೋಡಿ ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ ಮತ್ತು ಈ ಗಾಡಿಯ ಮಾಹಿತಿಗಾಗಿ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ ಹಲೋ ಹಾಂ ಸರ ಸರ್ ಮಾರುತಿ ಸುಜುಕಿ ಸ್ವಿಫ್ಟ್ ಮಾರಾಟಕ್ಕಿದೆಯಾ ಹೌದಾ ಎಷ್ಟನೇ ಮಾಡಲ್ ಗಾಡಿ ಸರ ಅದು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರದ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರದಾ ಹಾಂ ಓನರ್ ಸಿಂಗಲ್ ತಿ ಹಾಂ ಐವತ್ತೈದು ಸಾವಿರ ಕಿಲೋಮೀಟರ್ ಇದೆ ಡಾಕ್ಟರ್ ಕಾರಿ ಓಕೆ ಸರ್ ಟಯರ್ ಎಷ್ಟು ಪರ್ಸೆಂಟ್ ಇದೆ ಸರ್ ಟೈರ್ ಒಳ್ಳೇದುಂಟು ಹಂಡ್ರೆಡ್ ಪರ್ಸೆಂಟ್ ಇದೆ ಓಕೆ ಕಂಡೀಷನ್ ಕಂಡೀಷನ್ ಗುಡ್ ಸ್ಟೆಪ್ನಿ ಯೂಸ್ ಆಗಲಿಲ್ಲ ಓಕೆ ಸರ್ ನೀವು ಓನರ್ ಡೀಲರಾ ನಾವು ಡೀಲರ್ ಸರ್ ಡೀಲರಾ ಹಾಂ ಆರ್ ಸಿ ಕಾಡಲ್ಲಿ ಓನರ್ ಹೌದು ಓಕೆ ಟ್ರಾನ್ಸ್ಫರ್ ನೀವೇ ಮಾಡ್ತೀರಾ ಅಲ್ಲ ಅವರೇ ಮಾಡ್ಕೊಳ್ಬೇಕಾ ನಾವೇ ಮಾಡ್ತೇವೆ ನೀವೇ ಮಾಡ್ತೀರಾ ಓಕೆ ಸರ್ ಸರ್ ಲೊಕೇಶನ್ ಲೊಕೇಶನ್ ಮಂಗ್ಳೂರು ಓಕೆ ಸರ್ ಏನಾದ್ರು ಲೋನ್ ಇತ್ತ ಲೋನ್ ಏನಿಲ್ಲ ಸರ್ ಓಕೆ ಎಕ್ಸ್ಟ್ರಾ ಫಿಟ್ಟಿಂಗ್ ಇತ್ತಾ ಸರ್ ಕಾರ್ ಮೇಲೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಅಲ್ಲ ಕಂಪ್ನಿಯಿಂದ ಬಂದಿದೆ ಓಕೆ ಏನಾದರೂ ಡ್ಯಾಮೇಜ್ ಸ್ಕ್ರ್ಯಾಚ್ ಏನಿಲ್ಲ ಓಕೆ ಸರ್ ಸರ್ ಅಮೌಂಟ್ ಎಷ್ಟು ಹೇಳ್ತಾ ಇದ್ದೀರಾ ಫೈ ಫಿಫ್ಟಿ ನೈನ್ ಹೇಳ್ತಾ ಇದ್ದೀನಿ ಮತ್ತೆ ಹೆಚ್ಚು ಕಮ್ಮಿ ಮಾಡ್ತೀನಿ ನಿಮ್ಮ ಕಡೆಯಿಂದ ಬಂದರೆ ಓಕೆ ಸರ್ ನಮ್ಮ ಕಡೆಯಿಂದ ಬಂದರೆ ಕಡಿಮೆ ಮಾಡ್ತೀರಾ ಓಕೆ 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 ಸರ್ ಯೂಟ್ಯೂಬ್ ಅಪ್ಲೋಡ್ ಮಾಡ್ತೀನಿ ಓಕೆ ನಮ್ಮ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಮಾಡಿ ಸರ್ ಆಯ್ತು ಆಯ್ತು ಓಕೆ ಓಕೆ ಸರ್ ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾ ನನ್ನ ನಂಬರಾದ ಸೆವೆನ್ ಫೋರ್ ಝೀರೋ ಸಿಕ್ಸ್ ನೈನ್ ಟೂ ಫೈವ್ ಫೈವ್ ಸಿಕ್ಸ್ ಫೈವ್ಗೆ ಕರೆ ಅಥವಾ ಮೆಸೇಜ್ ಮಾಡಿ ನಿಮ್ಮ ಕಡೆಯ ಎಲ್ಲ ಆ್ಯಂಗಲ್ನ ಫೋಟೋ ಅನ್ನು ನನಗೆ ವಾಟ್ಸಪ್ನಲ್ಲಿ ಸೆಂಡ್ ಮಾಡಿ ಮತ್ತು ಒಂದು ಯೂಟ್ಯೂಬ್ನ ಲಾಂಗ್ ವಿಡಿಯೋ ಒಂದು ನನಗೆ ಸೆಂಡ್ ಮಾಡಿ ಯಾಕೆಂದರೆ ಯೂಟೂಬಿಗೆ ಅಪ್ಲೋಡ್ ಮಾಡೋಕೆ ನನ್ನ ನಂಬರ್ ತಿಳಿದಿದ್ದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಅಥವಾ ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಕೊಟ್ಟಿರುತ್ತೇನೆ ಅದುವೆ ನನ್ನ ನಂಬರ್ ನನ್ನ ನಂಬರಿಗೆ ಕರೆ ಅಥವಾ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ ನಾನು ನಿಮಗೆ ರಿಪ್ಲೈ ಕೊಡುತ್ತೇನೆ ರಿಪ್ಲೈ ಕೊಟ್ಟ ತಕ್ಷಣ ನೀವು ನಿಮ್ಮ ಕಾರ್ ಅಥವಾ ಬೈಕಿನ ಎಲ್ಲ ಆ್ಯಂಗಲ್ನ ಫೋಟೋವನ್ನು ನನಗೆ ಸೆಂಡ್ ಮಾಡಿ ಸೆಂಡ್ ಮಾಡಿದ ತಕ್ಷಣ ನಿಮಗೆ ನಿಮ್ಮ ಗಾಡಿಯನ್ನು ಪ್ರಮೋಷನ್ ನಾನು ಮಾಡುತ್ತೇನೆ ಮತ್ತಿಷ್ಟು ಮಾಹಿತಿಯಾಗಿ ನನ್ನ ಯೂಟ್ಯೂಬ್ ಚಾನಲ್ ಆದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಮತ್ತಿಷ್ಟು ಮಾಹಿತಿಯನ್ನು ನಿಮ್ಮ ಎದುರು ತರುತ್ತೇನೆ ಅದಕ್ಕೋಸ್ಕರ ನನ್ನನ್ನು ಸಪೋರ್ಟ್ ಮಾಡಿ ಫ್ರೆಂಡ್ಸ್